ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮದು ಪ್ರೀವಿಯಸ್ ವಿಡಿಯೋ ಏನಿತ್ತಲ್ಲ, ಅದು ಮೇಲ್ ಇನ್ಫರ್ಟಿಲಿಟಿ ಅಥವಾ ಪುರುಷರ ವಂಧ್ಯತ್ವದ ಬಗ್ಗೆ ಇತ್ತು. ಬಟ್ ಈ ವಿಷಯ ಬಗ್ಗೆ ಮಾತಾಡುವಾಗ ನನ್ನ ಮೈಂಡ್ನಲ್ಲಿ ಏನ್ ಕ್ವಶನ್ ಬಂತಂದ್ರೆ, ಶೀಘ್ರ ಸ್ಖಲನ ಅದರದ್ದೊಂದು ರೀಸನ್ ಇರ್ಬೋದು. ಯಾಕಂದ್ರೆ ಎಷ್ಟೋ ಕಪಲ್ಸ್ ನಲ್ಲಿ ನನ್ನ ಹತ್ರ ಬಂದಿದ್ದಾಗ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಅವ್ರ ವೈಫ್ ಕಂಪ್ಲೇಂಟ್ಸ್ ಏನಿರುತ್ತೆ ಅಂದ್ರೆ, ಸರ್ ಇವ್ರು ತುಂಬಾ ಬೇಗನೆ ಡಿಸ್ಚಾರ್ಜ್ ಆಗ್ತಾರೆ ಅಥವಾ ಶೀಘ್ರ ಸ್ಖಲನ ಆಗುತ್ತೆ. ಸೊ ಅದನ್ನು ಒಂದು ರೀಸನ್ ಇರ್ಬೋದು. ಯಾಕಂದ್ರೆ ಸರ್ ಜಸ್ಟ್ ಏನ ನಾನು ಓಪನ್ ಅಪ್ ಆಗಿರಲಿಲ್ಲ ಅಥವಾ ನಾನು ಅಷ್ಟು ರೆಡಿ ಆಗಿಲ್ಲ, ಇವ್ರು ಇಮ್ಯುನಿಟಿ ಸ್ಟಿಮ್ಯುಲೇಷನ್ ಇಂದ ಆ, ಏನೋ ಟ್ರೈ ಮಾಡಕ್ ಹೋಗ್ತಾರೆ, ಅದು ವೀರ್ಯ ಎಲ್ಲ ಹೊರಗಡೆನೆ ಬರುತ್ತೆ. ನಾನು ಅನ್ಸುತ್ತೆ ಒಳಗಡೆ ವೀರ್ಯ ಹೋಗುದು ಇಲ್ಲ ಏನೋ, ಆ ರೀಸನ್ ದಿಂದಾನು ಕೂಡ ಮೇ ಬಿ ನಮ್ಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದಿರ್ತಾರೆ. ಸ್ವಲ್ಪ ಜನರ ಕ್ವಶನ್ಸ್ ಇದು ಕರೆಕ್ಟು. ಯಾಕಂದ್ರೆ ವೀರ್ಯ ಎಷ್ಟು ಚೆನ್ನಾಗಿ ನೀವು ಒಳಗಡೆ ಬಿಡ್ತಾರೆ ಕರೆಕ್ಟ್ ಆಗಿ ಯೋನಿ ಒಳಗಡೆ ವೀರ್ಯ, ಅವಾಗೆ ಏನಾಗುತ್ತೆ, ಯೋನಿದಿಂದ ಯೂಟ್ರಸ್ ನಲ್ಲಿ ಹೋಗ್ಬಿಟ್ಟು ಫ್ಯಾಲೋಪಿಯನ್ ಟ್ಯೂಬ್ ಕಡೆ ಡೈವರ್ಟ್ ಆಗಿಬಿಡುತ್ತೆ. ಬಟ್ ಶೀಘ್ರ ಸ್ಖಲನಲ್ಲಿ ಏನಾಗುತ್ತೆ, ಒಂದು ಕ್ವಾಲಿಟಿ ಆಫ್ ಸ್ಪರ್ಮ್ ತುಂಬಾ ತೆಳು ವಾಟರ್ ಇರುತ್ತೆ. ಎರಡನೇದು hyper sensitivity of glans penis. ಈ ಸೆನ್ಸೇಷನ್ ಹೈಪರ್ ಸೆನ್ಸೇಷನ್ ಇಂದ ಏನಾಗುತ್ತೆ, ಜಸ್ಟ್ ನೀವು ವೆಜೈನಾ ಒಳಗ್ ಇನ್ಸರ್ಟ್ ಮಾಡ್ತಾ ಇದ್ದಂದ್ರೆ ಸ್ಖಲನ ಆಗುತ್ತೆ. ಸೊ ಫಸ್ಟ್ ಈ ಶೀಘ್ರ ಸ್ಖಲನ ಏನಿದೆ ಇದು ಸೈಂಟಿಫಿಕ್ ಅಥವಾ ಬುಕ್ ನಲ್ಲಿ ಡೆಫಿನೇಷನ್ ಏನು ಅಂತ ಇದ್ರ ಬಗ್ಗೆ ನೋಡೋಣ. ಸೊ ಶೀಘ್ರ ಸ್ಖಲನ ಬುಕ್ ಡೆಫಿನೇಷನ್ ಏನ್ ಹೇಳುತ್ತೆ ಅಂದ್ರೆ, ಒಂದು ಮಿನಿಟ್ ಗಿಂತ ಒಳಗಡೆ, ಒಂದು ನಿಮಿಷಕ್ಕಿಂತ ಒಳಗಡೆ ಯಾವ ಪರ್ಸನ್ ಆಗ್ಲಿ ಅಥವಾ ಒಂದು ಪುರುಷ ಆಗ್ಲಿ ಎಜಾಕ್ಯುಲೇಟ್ ಮಾಡ್ತಾನೆ, ಅದಕ್ಕೆ ಏನಂತಾರೆ ಶೀಘ್ರ ಸ್ಖಲನ ಅಥವಾ ಪ್ರೀಮೆಚರ್ ಎಜಾಕ್ಯುಲೇಷನ್ ಅಂತ. ಬಟ್ ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ಒಂದ್ ನಿಮಿಷ ಒಳಗಡೆ ಸೆಕ್ಸ್ ನಲ್ಲಿ ಏನೂ ಗೊತ್ತಾಗಲ್ಲ. ಸೊ ಈ ಬುಕ್ ಡೆಫಿನೇಷನ್ ಇದೆ, though it is a bookish definition, but practically ಈ ಡೆಫಿನೇಷನ್ ಕರೆಕ್ಟ್ ಆಗಿ ಇಲ್ಲ. ಯಾಕಂದ್ರೆ ಒಂದು ಫೀಮೇಲ್ ನ ಆಕ್ಟಿವೇಟ್ ಆಗ್ಬೇಕಂದ್ರೆ ಸ್ಟಾರ್ಟಿಂಗ್ ಒಂದ್ ಎಂಟರಿಂದ ಹತ್ತು ನಿಮಿಷ fore play is very important. ಒಂದು ಫೋರ್ ಪ್ಲೇ ಆದ್ಮೇಲೆ ಒಂದು ಆಕ್ಟಿವ್ ಸೆಕ್ಸ್ ಮಿನಿಮಮ್ ಇಲ್ಲಂದ್ರೂ ಒಂದ್ ನಾಲ್ಕರಿಂದ ಏಳು ನಿಮಿಷ ಆಗ್ಬೇಕು. ಸೊ ಅಷ್ಟು ನನ್ಗೆ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ. ಅದಕ್ಕೆ ಕಾರಣಗಳು ಏನೇನಿರ್ಬೋದು? ಸೊ ಈಚ್ ರೀಸನ್ಸ್ ನಾನು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. First pelvic floor muscle weakness. ಯಾವಾಗ ಶೀಘ್ರ ಸ್ಖಲನ ಬಂದಾಗ ನಾನು ಅದು ಪಿಲ್ ತಗೊಂಡ್ಬಿಟ್ಟು ನಾನು ಟೈಮಿಂಗ್ ನ ಜಾಸ್ತಿ ಮಾಡ್ತೀನಿ, ಇದು ಟ್ಯಾಬ್ಲೆಟ್ ತಗೊಂಡ್ಬಿಟ್ಟು ಜಾಸ್ತಿ ಮಾಡ್ತೀನಿ ಅಂದ್ರೆ ಅದು ಆಗಲ್ಲ. ನಿಮ್ ನಿಮ್ ಎರೆಕ್ಷನ್ ನ ಟ್ಯಾಬ್ಲೆಟ್ ತಗೊಂಡ್ಬಿಟ್ಟು ಹಾರ್ಡ್ ಮಾಡ್ಬೋದು ಅಥವಾ ನಿಮ್ಮ ಉದ್ರೇಕನ ಜಾಸ್ತಿ ಮಾಡ್ಬೋದು, ಬಟ್ ಟೈಮಿಂಗ್ ಆಗಿ ಡೈರೆಕ್ಟ್ ಆಗಿ ಮಾರ್ಕೆಟ್ ನಲ್ಲಿ ನಿಮ್ಗೆ ಯಾವ ಪಿಲ್ಲು ಸಿಗಲ್ಲ.
ಸೊ ಟೈಮಿಂಗ್ ಸ್ಖಲನ ಇಂಪ್ರೂವ್ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೋದು? ಫಸ್ಟ್ ಏನಿದೆ, ಈಗ ನಾನು ಹೇಳ್ದೆ ಅಲ್ಲ, ಪೆಲ್ವಿಕ್ ಫ್ಲೋರ್ ಮಸಲ್ ವೀಕ್ನೆಸ್ ಅಂದ್ರೆ, ಪೆಲ್ವಿಕ್ ಫ್ಲೋರ್ ಅಂದ್ರೆ ಏನ್ ಫಸ್ಟ್ ಅದು ಹೇಳ್ತೀನಿ. ನಮ್ಮ ಹೊಟ್ಟೆಗೆ ಮತ್ ನಮ್ ಕೆಳಗಡಿನ ಪಾರ್ಟ್ಗೆ, ಅದು ಗುದದ್ವಾರ ಇರ್ಬೋದು, ಮೂತ್ರಕೋಶ ಇರ್ಬೋದು, ಈ ಎರಡನ್ನ ಕೆಳಗಡೆ ಮತ್ತೆ ಮೇಲೆ ಡಿವೈಡ್ ಮಾಡಕ್ಕೆ ಒಂದು ನೇಚರ್ ಏನ್ ಮಾಡಿದೆ, ಒಂದು ಮಸಲ್ಸ್ ನ ಒಳಗಡೆ ಡೆವಲಪ್ ಮಾಡಿದೆ. ಹೇಗೆ ಇಲ್ಲಿ ಡೈಫ್ರಮ್ ಇರುತ್ತೆ, ಡೈಫ್ರಮ್ ಮೇಲಿಂದ ಶ್ವಾಸಕೋಶನ, ಕೆಳಗಡೆ ಆ ಸ್ಟಮಕ್ ನ, ಈ ಸೈಡ್ ಲಿವರ್ ನ ಹೇಗೆ ಡಿವೈಡ್ ಮಾಡುತ್ತೆ, ಆ ತರನ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಪ್ಪರ್ ಏನಿದೆಲ್ಲ ಜಿ ಐ ಟ್ರ್ಯಾಕ್ ಮತ್ತು ಲೋವರ್ ಜಿ ಐ ಟ್ರ್ಯಾಕ್ ನ ಡಿವೈಡ್ ಮಾಡುತ್ತೆ. ಸೊ ಈ ಮಸಲ್ಸ್ ನಲ್ಲಿ ಏನಾದರೂ ವೀಕ್ನೆಸ್ ಇದ್ರೆ ಅಥವಾ ಈ ಮಸಲ್ ಕಂಟ್ರೋಲ್ ವೀಕ್ ಇದ್ರೆ ಏನಾಗುತ್ತೆ, ನಿಮ್ಗೆ ಆ ಸೆನ್ಸೇಷನ್ ಏನಿದೆಲ್ಲ ಅದು ಜಾಸ್ತಿ ಇದ್ದ ಕಡೆಯಿಂದ ಸ್ಖಲನ ಬೇಗ ಆಗುತ್ತೆ. ಸೊ ಈ ಮಸಲ್ ನಾನು ಹೇಗೆ ಕಂಡು ಹಿಡಿಬಹುದು ಸರ್? ನೀವು ಯಾವಾಗೋ ಮೋಷನ್ ಬಂದಿದೆ, ಬಸ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬಟ್ ಸಮ್ ಏನೋ ಒಂದು ಹದಿನೈದು ನಿಮಿಷ ಆದ್ಮೇಲೆ ನಿಮ್ ಸ್ಟಾಪ್ ಬರುತ್ತೆ, ಆಮೇಲೆ ಹೋಗ್ಬಿಟ್ಟು ನಾನು ಮೋಷನ್ ಪಾಸ್ ಮಾಡಬಹುದು ಅಂತ ಆ ಫೀಲಿಂಗ್ ನಲ್ಲಿ ನೀವು ಮೋಷನ್ ಏರಿಯಾನಲ್ಲಿ ಕಾಂಟ್ರಾಕ್ಟ್ ಮಾಡ್ತೀರಲ್ಲ, ಅದೇ ನಿಮ್ ಪೆಲ್ವಿಕ್ ಫ್ಲೋರ್ ಮಸಲ್. ನೀವು ಯೂರಿನ್ ಪಾಸ್ ಮಾಡುವಾಗ ಸ್ವಲ್ಪ ನಿಂತು ಬಿಟ್ಟು ಮತ್ತೆ ಯೂರಿನ್ ಪಾಸ್ ಮಾಡಿ, ಸ್ವಲ್ಪ ಹೋಲ್ಡ್ ಮಾಡಿ ಮತ್ತೆ ಪಾಸ್ ಮಾಡಿ, ಸ್ವಲ್ಪ ಹೋಲ್ಡ್ ಮಾಡಿ ಸ್ವಲ್ಪ ಪಾಸ್ ಮಾಡಿ, ಆ ಟೈಮ್ ನಲ್ಲಿ ಯಾವ ಮಸಲ್ಸ್ ನಿಮ್ಗೆ ಕಾಂಟ್ರಾಕ್ಟ್ ಮಾಡ್ತಾ ಇದೆ ಅದೇ ಪೆಲ್ವಿಕ್ ಫ್ಲೋರ್ ಮಸಲ್ಸ್. ಸೊ ಈ ಮಸಲ್ಸ್ ನಲ್ಲಿ ತುಂಬಾ ಜನರಿಗೆ ಹೊಟ್ಟೆ ಅರೌಂಡ್ ಫ್ಯಾಟ್ ಜಾಸ್ತಿ ಆಗಿದಿರುತ್ತೆ. ತುಂಬಾ ಜನರಿಗೆ ಏನಾಗುತ್ತೆ, ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು. ತುಂಬಾ ಜನರಿಗೆ ವ್ಯಾಯಾಮ ಅಂತಾನೆ ಅವ್ರ ಲೈಫ್ ನಲ್ಲಿ ಇಲ್ಲ. ಅಂತ ಜನರಲ್ಲಿ ಏನಾಗುತ್ತೆ, ಈ ಮಸಲ್ಸ್ ವೀಕ್ ಆಗುತ್ತೆ. ಈ ಮಸಲ್ಸ್ ವೀಕ್ ಆದ್ರೆ ಆ ಕಂಟ್ರೋಲ್ ಏನಿದೆ ಅಲ್ಲ ಪೆನಿಸ್ ಮೇಲೆ ಅಥವಾ ಸೆನ್ಸರಿ ನರ್ವ್ಸ್ ಮೇಲೆ, ಅದು ಕಡಿಮೆ ಇರುತ್ತೆ. ಈ ರೀಸನ್ ದಿಂದ ಶೀಘ್ರ ಸ್ಖಲನ ಆಗುತ್ತೆ. ಎರಡನೇದ್ ರೀಸನ್ ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದ್ರೆ ಏನು? ಹಾರ್ಮೋನ್ಸ್ ನಲ್ಲಿ ಪುರುಷರನ್ನ ಮೇನ್ ಹಾರ್ಮೋನ್ ಅಂದ್ರೆ ಟೆಸ್ಟೋಸ್ಟಿರಾನ್. ಇತ್ತೀಚಿನ ದಿನದಲ್ಲಿ ಒಂದು ಸ್ಟಡಿ ಏನ್ ಹೇಳುತ್ತೆ ಅಂದ್ರೆ, ಈ ಹಾರ್ಮೋನ್ ಲಾಸ್ಟ್ ಸಿಕ್ಸ್ಟಿ ಇಯರ್ಸ್ ಇಂದ ಪುರುಷರಲ್ಲಿ ಆಲ್ಮೋಸ್ಟ್ ಫೋರ್ಟಿ ಪರ್ಸೆಂಟ್ ಡ್ರಾಪ್ ಆಗಿದೆ. ಇದಕ್ಕೆ ಸ್ಟ್ರೆಸ್ ಒಂದ್ ರೀಸನ್ ಇರ್ಬೋದು, ನಾನು ಹೇಳಿದಂಗೆ ಫಿಸಿಕಲ್ ಆಕ್ಟಿವಿಟಿ ಅದು ಒಂದ್ ರೀಸನ್ ಇರ್ಬೋದು, ನಮ್ ಇಂಪ್ರಾಪರ್ ಫುಡ್ ಸ್ಟೈಲ್ ಅದು ಒಂದ್ ರೀಸನ್ ಇರ್ಬೋದು, ನಮ್ ಸ್ಲೀಪ್ ಅದು ಒಂದ್ ರೀಸನ್ ಇರ್ಬೋದು. ಓವರ್ ಆಲ್ ಈ ಎಲ್ಲಾ ರೀಸನ್ ದಿಂದ ಈ ಹಾರ್ಮೋನ್ ಕಡಿಮೆ ಆಗ್ತಾ ಇದೆ. ಈ ಹಾರ್ಮೋನ್ ಕಡಿಮೆ ಆದಾಗ ಒಂದು ಲಾಸ್ ಆಫ್ ಲಿಬಿಡೋ, ಅಂದ್ರೆ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಕಡಿಮೆ ಆಗುತ್ತೆ. ಎರಡನೇದು ನಿಮ್ಗೆ ಹಾರ್ಡ್ನೆಸ್ ಕರೆಕ್ಟ್ ಆಗಿ ಬರಲ್ಲ. ಮೂರನೇದು ನಿಮ್ಗೆ ಸ್ಖಲನ ಬೇಗ ಆಗುತ್ತೆ. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಶೀಘ್ರ ಸ್ಖಲನ ಆಗುತ್ತೆ. ಸೊ ನಾನು ಇಂಪ್ರೂವ್ಮೆಂಟ್ಗಾಗಿ ಆಮೇಲೆ ಹೇಳ್ತೀನಿ. ಮೂರನೇದು ಮತ್ ವೆರಿ ಇಂಪಾರ್ಟೆಂಟ್ ಏನಂದ್ರೆ ನಮ್ದು ಫುಡ್.
ಯಾರು ಜಾಸ್ತಿ ಹುಳಿ ಅಂಶ ತಿಂತಾರೆ, ಯಾರು ಜಾಸ್ತಿ ಮಸಾಲೆ ಅಂಶ ತಿಂತಾರೆ, ಯಾರು ಜಾಸ್ತಿ ಖಾರ ತಿಂತಾರೆ, ಅವೆಲ್ಲಾ ಹುಡುಗರ್ನಲ್ಲಿ ಶೀಘ್ರ ಸ್ಖಲನ it's very common. ಅದರಿಂದ ನಾಲ್ಕನೇ ಪಾಯಿಂಟ್ ಏನಂದ್ರೆ ನಿಮ್ದು ಸ್ಲೀಪ್. ಮೋಸ್ಟ್ ಆಫ್ the ಯಾರು ಮೆಟ್ರೋ ಸಿಟಿನಲ್ಲಿ ಕೆಲಸ ಮಾಡ್ತೀರಾ, ಸ್ಪೆಷಲಿ ಇವಾಗ ಬೆಂಗಳೂರು ಅಂತ ಸಿಟಿನಲ್ಲಿ ಯುರೋಪಿಯನ್ ಟೈಮ್ ಅಂತ, ವೆಸ್ಟರ್ನ್ ಕಂಟ್ರೀಸ್ ಟೈಮ್ ಅಂತ usually six thirty seven o'clock ಇಂದ ಈವ್ನಿಂಗ್ ಸ್ಟಾರ್ಟ್ ಮಾಡಿ morning four thirty five o'clock ವರೆಗೆ ಕೆಲಸ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ, ಬಾಡಿದು ಒಂದು ನ್ಯಾಚುರಲ್ ಕ್ರಿಯೆನ ಡಿಸ್ಟರ್ಬ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಬಾಡಿನಲ್ಲಿ ಒಂದು ಎಕ್ಸೆಸ್ ಹೀಟ್ ಡೆವಲಪ್ ಆಗುತ್ತೆ, ಅಥವಾ ವೀರ್ಯ ತೆಳು ಅಥವಾ ವಾಟ್ರಿ ಆಗಿದಿರುತ್ತೆ. ವೀರ್ಯ ಎಷ್ಟು ವಾಟ್ರಿ ಇದೆಯಲ್ಲ ಅಷ್ಟು ಬೇಗ ಸ್ಖಲನ ಆಗುತ್ತೆ. ವೀರ್ಯ ಎಷ್ಟು ಗಟ್ಟಿಗಿದೆ, ಅದು ಜೇನುತುಪ್ಪ ತರ ಇರ್ಬೋದು ಅಥವಾ ನಾರ್ಮಲ್ ಬೆಣ್ಣೆ ತರ ಇರ್ಬೋದು, ಅವಾಗ ನಿಮ್ಗೆ ಏನಾಗುತ್ತೆ, ವೀರ್ಯ ಸ್ಲೋಲಿ ಹೊರಗಡೆ ಬರುತ್ತೆ. ತೆಳು ಇದ್ರೆ ಬಾಡಿ ಹೀಟ್ ಆದ ತಕ್ಷಣ ಸ್ಖಲನ ಬೇಗ ಆಗುತ್ತೆ. ಆಮೇಲೆ ಹಸ್ತಮೈಥುನ, ಸೆಕ್ಸ್ ನಲ್ಲಿ ಯಾವುದೋ ಕಾಯಿಲೆ ತಗೊಳ್ಳಿ, ಅದು ಈ ಮೇಲ್ ಇನ್ಫರ್ಟಿಲಿಟಿ ತಗೊಳ್ಳಿ, ಅದು ಎರೆಕ್ಟೈಲ್ ಡಿಸ್ಫಂಕ್ಷನ್ ತಗೊಳ್ಳಿ, ಅದು ಪ್ರೀಮೆಚರ್ ಎಜಾಕ್ಯುಲೇಷನ್ ತಗೊಳ್ಳಿ, ಇವೆಲ್ಲಕ್ಕೆ ಅಥವಾ ನಿಮ್ ಸೈಜ್ ನಲ್ಲಿ ಅಥವಾ ಪೆನಿಸ್ ಗರ್ತ್ ನಲ್ಲಿ ರಿಡಕ್ಷನ್, ಇವೆಲ್ಲಕ್ಕೆ ಮೇನ್ ರೀಸನ್ ಅಂದ್ರೆ ನಿಮ್ದು ಹಸ್ತಮೈಥುನ. ಹಸ್ತಮೈಥುನ ಬಗ್ಗೆ ನಾನು ಇನ್ ಫ್ಯೂಚರ್ ಒಂದು ಒಳ್ಳೆ ವಿಡಿಯೋ ಮಾಡ್ತೀನಿ, ಅದನ್ನು ತಾವು ನೋಡಿ. ಸೊ ಇವಾಗ ಈ ಟಾಪಿಕ್ ಬಗ್ಗೆ ಮಾತಾಡುವಾಗ ಯಾರು ಹಸ್ತಮೈಥುನ ಮಾಡ್ತೀರಾ, ಯಾರ್ ಆ ಪೆನಿಸ್ ಏನ್ ತುದಿ ಇರುತ್ತೆ, ಇದಕ್ಕೆ ಏನ್ ಗ್ಲಾನ್ಸ್ ಪೆನಿಸ್ ಅಂತೀವಿ, ಈ ಸೆನ್ಸರಿ ನರ್ವ್ಸ್ ನ ಡ್ಯಾಮೇಜ್ ಆಗಿಬಿಡುತ್ತೆ. ಈ ನರ್ವ್ ಡ್ಯಾಮೇಜ್ ಆದ್ರೆ ನಿಮ್ಗೆ ಶೀಘ್ರ ಸ್ಖಲನ ಬೇಗ ಆಗುತ್ತೆ. ಇದಕ್ಕೆ ಸೈನ್ಸ್ ಹೇಗಿದೆ ಅಂದ್ರೆ, ಒಂದು ಸೆಕ್ಸ್ ಮಾಡ್ಬೇಕಂದ್ರೆ ನಾವ್ ಯಾವ್ದೋ ಒಂದು ಮಹಿಳೆಯನ್ನ ಅಥವಾ ನಮ್ಮ ಪಾರ್ಟ್ನರ್ನ ನೋಡಿ, ಆಕಿನ ಟಚ್ ಮಾಡಿ ಫೀಲ್ ಮಾಡಿ, ಆ ಮೈಂಡ್ ದಿಂದ ಏನ್ ಸಿಗ್ನಲ್ ಏನು ಅಂತ ಸ್ಪೈನಲ್ ಕಾರ್ಡ್ಗೆ ಹೋಗುತ್ತೆ. ಸ್ಪೈನಲ್ ಕಾರ್ಡ್ ದಿಂದ ಮುಂದ್ಗಡೆ ಹೋಗ್ಬಿಟ್ಟು ಪೆನಿಸ್ ಮೇಲೆ ಅದು ಆಕ್ಟಿವೇಟ್ ಆಗುತ್ತೆ. ಸೊ ಒಂದ್ಸತಿ ನಾವು ಸೆಕ್ಸ್ ಮಾಡುವಾಗ ಆ ಪೆನಿಸ್ ದಿಂದ ನಮ್ಗೆ ತೃಪ್ತಿಯಾಗಿಂತ ಸಿಗ್ನಲ್ ಸ್ಪೈನಲ್ ಕಾರ್ಡ್ ಹೋಗುತ್ತೆ, ಸ್ಪೈನಲ್ ಕಾರ್ಡ್ ದಿಂದ ಬ್ರೈನ್ ಬರುತ್ತೆ. ಅವಾಗ ಬ್ರೈನ್ ಇಜಾಕ್ಯುಲೇಟ್ ಅಂತ ಒಂದು ಆರ್ಡರ್ ಕೊಟ್ಟಾದ್ಮೇಲೆ ವೀರ್ಯ ಸ್ಖಲನ ಆಗುತ್ತೆ. ಸೊ ಹಸ್ತನ ಹಸ್ತಮೈಥುನ ಮಾಡಿ ಮಾಡಿ ಏನಾಗುತ್ತೆ, ಈ ಸೆನ್ಸರಿ ನರ್ವ್ಸ್ ಏನಿರುತ್ತಲ್ಲ ಗ್ಲಾನ್ಸ್ ಪೆನಿಸ್ ನಲ್ಲಿ ಅದು ಕಂಪ್ಲೀಟ್ಲಿ ಡ್ಯಾಮೇಜ್ ಆಗುತ್ತೆ. ಸೊ ಸ್ವಲ್ಪನೂ ಈ ಟಚ್ ಆದ ತಕ್ಷಣ ಅಥವಾ ಪಾರ್ಟ್ನರ್ ಜಸ್ಟ್ ಪೆನಿಸ್ ನ ಹಿಟ್ಟ ತಕ್ಷಣ ವೀರ್ಯ ಹೊರಗಡೆ ಬರುತ್ತೆ. ಆಕ್ಟಿವ್ ಸೆಕ್ಸ್ ನಲ್ಲಿ ಏನೋ ಎಂಟ್ರಿನೇ ಇಲ್ಲ, ಜಸ್ಟ್ ಪಾರ್ಟ್ನರ್ ವೀರ್ಯನ ಟಚ್, ಜಸ್ಟ್ ನೀವು ಪೆನಿಸ್ ನ ಟಚ್ ಮಾಡಿದ್ರೆ ಸ್ಖಲನ ಆಗುತ್ತೆ. ಹಸ್ತಮೈಥುನ ಇನ್ ಕೇಸ್ ತಾವು ಏನ್ ಹುಡುಗರು ಇದ್ದೀರಾ, ಈ ವಿಡಿಯೋನ ನೋಡ್ತಾ ಇದ್ದೀರಾ, ಮದ್ವೆಗೆ ಎರಡು ವರ್ಷ ಇದೆ ಅಂದ್ರೆ ದಯವಿಟ್ಟು ಇದಕ್ಕೆ ಬಿಟ್ಬಿಡಿ. ಇದರ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಏನಂದ್ರೆ, ಇತ್ತೀಚೆಗೆ ದಿನಗಳಲ್ಲಿ ನಾನು ಏನ್ ನೋಡ್ತಾ ಇದ್ದೀನಿ ಅಂದ್ರೆ, ಒಂದು ಮಲ್ಟಿಪಲ್ ಪಾರ್ಟ್ನರ್ಸ್.
ತುಂಬಾ ಜನ ಏನಾಗುತ್ತೆ, ಮದ್ವೆಗಿಂತ ಮುಂಚೆ ಮಲ್ಟಿಪಲ್ ಪಾರ್ಟ್ನರ್ ಜೊತೆಗೆ ಇಂಟರ್ ಕೋರ್ಸ್ ಮಾಡ್ತಾ ಇರ್ತಾರೆ. ಸೊ ಅಂತ ಟೈಮ್ನಲ್ಲಿ ಏನಾಗುತ್ತೆ, there is a possibility of sexually transmitted illness ಬರ್ಬೋದು. ಅದು ನಾರ್ಮಲ್ ಸಿಫಿಲಿಸ್ ಇರ್ಬೋದು, ಅದು ಹರ್ಪಿಸ್ ಇರ್ಬೋದು, ಅದು ಗನೋರಿಯಾ ಇರ್ಬೋದು, ಅದು ಎಚ್ ಐ ವಿ ಇರ್ಬೋದು, ಅದು ಒಂದು ಹೆಪಟೈಟಿಸ್ ಇರ್ಬೋದು, ಅಥವಾ ಬೇರೆ ಕಾಯಿಲೆ ಇರ್ಬೋದು. ಇವೆಲ್ಲಾ ರೀಸನ್ಸ್ ಇಂದ ಪೆನಿಸ್ ನಲ್ಲಿ ಇರುವ ಅನಾಟಮಿಕಲ್ ಮತ್ತು ಫಿಸಿಕಲ್ ಸ್ಟ್ರಕ್ಚರ್ ನ ಡ್ಯಾಮೇಜ್ ಆಗುತ್ತೆ. ಈ ರೀಸನ್ ದಿಂದ ಕೂಡ ಏನಾಗುತ್ತೆ, ತುಂಬಾ ಜನರಲ್ಲಿ ಫಾರ್ ಎಕ್ಸಾಂಪಲ್ ಹರ್ಪಿಸ್ ಇದೆ ಅಂತ ತಿಳ್ಕೊಳ್ಳಿ. ಹರ್ಪಿಸ್ ನಲ್ಲಿ ಪೂರ್ತಿ ಮುಂದಿನ ತುದಿ ಮುಖ ಎಲ್ಲ ಹೈಪರ್ ಸೆನ್ಸಿಟಿವ್, ಪೂರ್ತಿ ರೆಡ್ ಆಗಿದೆ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ತಮ್ಗೆ ಬಾಯಲ್ಲಿ ಬಂದಿದೆ ಅಥವಾ ಬಾಯಿನಲ್ಲಿ ಹುಣ್ಣಾಗಿದೆ ಅಂತ ತಿಳ್ಕೊಳ್ಳಿ. ಸ್ವಲ್ಪನೂ ಖಾರ ತಿಂದ್ರೆ ಇಮಿಡಿಯೇಟ್ಲಿ ಅವಾಗ ತುಂಬಾ ಜಾಸ್ತಿ ಖಾರ ಫೀಲ್ ಆಗುತ್ತೆ. ಆ ಸೇಮ್ ಏನಾಗುತ್ತೆ, ಯಾವಾಗ ಗ್ಲಾನ್ಸ್ ಪೆನಿಸ್ ಮೇಲೆ ಏನಾದ್ರೂ ಹರ್ಪಿಸ್ ಅಲ್ಸರ್ಸ್ ತರ ಇತ್ತು, ಅವಾಗ ಏನಾಗುತ್ತೆ, ಅಲ್ಲಿ ಸೆನ್ಸೇಷನ್ ತುಂಬಾ ಜಾಸ್ತಿ. ಜಸ್ಟ್ ಒಂದ್ ವೆಜೈನಲ್ಲಿ ಇನ್ಸರ್ಟ್ ಮಾಡಿದ ತಕ್ಷಣ ಸ್ಖಲನ ಆಗುತ್ತೆ. ಸೊ ಯಾರು ಮಲ್ಟಿಪಲ್ ಪಾರ್ಟ್ನರ್ ಏನಾದ್ರ ಅದರಲ್ಲಿ ಇದ್ರೆ ದಯವಿಟ್ಟು ಇದನ್ನ ಅವಾಯ್ಡ್ ಮಾಡಿ. ಒಂದು, ಇದು ನಿಮ್ ಸೆಕ್ಸ್ ಲೈಫ್ ಡ್ಯಾಮೇಜ್ ಮಾಡುತ್ತೆ. ಅವ್ರಿಂದ ಎಷ್ಟೋ ನೀವು ಕಾಯಿಲೆ ತಗೋಬಹುದು. ಆ ಕಾಯಿಲೆ ತಗೊಂಡ್ಬಿಟ್ಟು ಎಷ್ಟೋ ಜನ ನಾನು ಪೂರ್ತಿ ಒಳ್ಳೆ ರೀತಿ ಪ್ರೊಫೆಷನಲ್ ಲೈಫ್ ಚೆನ್ನಾಗಿದ್ದವರು ಪ್ರೊಫೆಷನಲ್ ಲೈಫು ಹಾಳಾಗಿದೆ, ಜೊತೆಗೆ ಪರ್ಸನಲ್ ಲೈಫು ಹಾಳಾಗಿದೆ. ಸೊ ಮಲ್ಟಿಪಲ್ ಪಾರ್ಟ್ನರ್ ತಾವು ಯಾರ ಹತ್ರ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ದಯವಿಟ್ಟು ಅದನ್ನ ಬಿಟ್ಬಿಡಿ. ಸೊ ಎಲ್ಲ ಕಾರಣಗಳಾಯ್ತು. ಸೊ ಕ್ವಿಕ್ ಒಂದ್ ಎರಡು ದಿನ ಮೂರು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಇದಕ್ಕೆ ರಿವರ್ಸ್ ಏನ್ ಮಾಡ್ಬೋದು? ಫಸ್ಟ್ ನಿಮ್ ಪೆಲ್ವಿಕ್ ಫ್ಲೋರ್ ಮಸಲ್ ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಎರಡನೇದು ನೀರ್ ಅಂಶ ಅಥವಾ ವಾಟರ್ ಇಂಟೇಕ್ ಜಾಸ್ತಿ ಮಾಡ್ಕೊಳ್ಳಿ. ಮೂರನೇದೇನಿದೆ, ಎಷ್ಟೈತೆ ಅಷ್ಟು ಸ್ಟ್ರೆಸ್ ನ ರಿಲೀವ್ ಮಾಡ್ಕೊಳ್ಳಿ. ರಾತ್ರಿ ಎಷ್ಟೈತೆ ಸೆವೆನ್ ಟು ಏಟ್ ಅವರ್ಸ್ ನಿದ್ದೆ ಮಾಡ್ಕೊಳ್ಳಿ. ಬ್ಯಾಲೆನ್ಸ್ ಡಯಟ್ ತಗೊಳ್ಳಿ. ರೆಗ್ಯುಲರ್ yoga ಮೆಡಿಟೇಷನ್ ಮಾಡಿ. ಇದರಲ್ಲಿ ಫಿಸಿಕಲ್ ಬಾಡಿ ಫಿಟ್ನೆಸ್ ಎಷ್ಟು ಮುಖ್ಯ ಅಷ್ಟೇ ಮೈಂಡ್ ಫಿಟ್ನೆಸ್ ಮುಖ್ಯ. ಯಾಕಂದ್ರೆ ಇದು ಎಲ್ಲ ಮೈಂಡ್ ಗೇಮ್ ಇರುತ್ತೆ, ಇದರಲ್ಲಿ ಸೈಕಲಾಜಿಕಲ್ ರೀಸನ್ ಇದ್ದೇ ಇರುತ್ತೆ. ಸೊ ನಂಗೆ seegra skalana ಆಗ್ತಾ ಇದೆ, seegra skalana ಆಗ್ತಾ ಇದೆ ಅಂದ್ರೆ ಹಾಗೆ ಆಗುತ್ತೆ. ಸೊ ಅದಕ್ಕೆ ಪಾಸಿಟಿವ್ ಮೈಂಡ್ ಇಂದ ಯಾವಾಗೋ ಸೇರುವಾಗ ನಾನು ಹೆಲ್ದಿ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ನನ್ನ ಸೆಕ್ಸ್ ಲೈಫ್ ಚೆನ್ನಾಗಿದೆ ಅಂತ ತಿಳ್ಕೊಂಡೆ ತಾವು ಸೇರಿದ್ರೆ ಒಳ್ಳೆ ರೀತಿ ನಿಮ್ಗೆ ಒಂದು ಟೈಮಿಂಗ್ ಇಂಪ್ರೂವ್ ಆಗುತ್ತೆ. ಬಟ್ ಸ್ಟಿಲ್ ನಿಮಗೆ ಏನಾದ್ರೂ ಈ ತರ ಸ್ಖಲನ ಪ್ರಾಬ್ಲಮ್ ಜಾಸ್ತಿ ಇದ್ರೆ ನಿಯರೆಸ್ಟ್ ಡಾಕ್ಟರ್ನ ತಾವು ಮೀಟ್ ಆಗ್ಬೋದು. ಧನ್ಯವಾದ.